ಆಗಿದ್ದು ಇವರ ಅವಧಿಯಲ್ಲೇ. ಬಂಧುಗಳೇ, ಇದೀಗ ಸನ್ಮಾನ್ಯ ಮುಖ್ಯಮಂತ್ರಿಗಳಂತಹ ಶ್ರೀ ಅವರ ಅಮೃತ ಹಸ್ತದಿಂದ ನಾವೆಲ್ಲರೂ ಕೂಡ ಚಪ್ಪಾಳೆ ಮುಖೇನ ಸಾಕ್ಷಿಯಾಗೋಣ. ದಿವಂಗತ ಆರ್ ಗುಂಡೂರಾವ್ರವರು ಕರ್ನಾಟಕ ರಾಜ್ಯದ ಎಂಟನೇ ಮುಖ್ಯಮಂತ್ರಿ, ಕೇವಲ ನಲವತ್ಮೂರು ವರ್ಷದಲ್ಲೇ ಅತ್ಯಂತ ಯುವ ಮುಖ್ಯಮಂತ್ರಿ, ರಾಜ್ಯದ ಯುವ ಮುಖ್ಯಮಂತ್ರಿ ಆಗಿದ್ದಂಥವರು ದಿವಂಗತ ಆರ್ ಗುಂಡೂರಾವ್ ಅವರ ಪುತ್ಥಳಿ ಇದೀಗ ಸನ್ಮಾನ್ಯ ಮುಖ್ಯಮಂತ್ರಿಗಳಂತ ಶ್ರೀ ಸಿದ್ದರಾಮಯ್ಯನವರ ಅಮೃತ ಹಸ್ತದಿಂದ ನೆರವೇರಿದೆ. ಹಾಗೆ ಅವರ ಜೊತೆಯಲ್ಲಿದ್ದಾರೆ ಕರ್ನಾಟಕ ಸರ್ಕಾರದ ಸಚಿವರಾದಂತಹ ಹಾಗೂ ಗಾಂಧಿನಗರ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದಂತಹ ಶ್ರೀ ದಿನೇಶ್ ಗುಂಡೂರಾವ್ ಅವರು. ಬಂಧುಗಳೇ, ಪುತ್ಥಳಿಯ ಭವ್ಯ ಪುತ್ಥಳಿಯ ಅನಾವರಣ ಹಿಂದೆ ತಾವು ಗಮನಿಸಬಹುದು, ಕಾರಂಜಿಯನ್ನು ಕೂಡ ಗಮನಿಸಬಹುದು. ಈ ಒಂದು ವೃತ್ತದ ಸೌಂದರ್ಯೀಕರಣ ಕೂಡ ಮಾಡಲಾಗಿದೆ, ವೃತ್ತದ ಅಭಿವೃದ್ಧಿಯನ್ನು ಕೂಡ ಮಾಡಲಾಗಿದೆ. ಇವತ್ತು ಮೆಜೆಸ್ಟಿಕ್ ನಿರ್ಮಾಣ ಆಗಿದ್ದು ಅವರ ಅವಧಿಯಲ್ಲಿ ಮೆಜೆಸ್ಟಿಕ್ನ ಎದುರು ಅವರ ಪುತ್ಥಳಿ ನಿರ್ಮಾಣವಾಗಿರೋದು ಒಂದು ಸಾರ್ಥಕ ಹಾಗೂ ಸಂಭ್ರಮದ ಕ್ಷಣ. ಅವರ ಸಾಧನೆಗಳನ್ನ ಸ್ಮರಿಸುವಂತಹ ಒಂದು ಸಚಿವರು ಹಾಗೂ ಶಾಸಕರು ಗಣ್ಯರು ಅವರ ಜೊತೆಯಾಗಿದ್ದಾರೆ. ಕೆಂಪೇಗೌಡ ಟರ್ಮಿನಲ್ ಹಾಗೂ ಸಂಗೊಳ್ಳಿ ರಾಯಣ್ಣ ರೈಲ್ವೆ ನಿಲ್ದಾಣದ ಈ ಒಂದು ಪ್ರದೇಶದಲ್ಲಿ ಮಾಜಿ ಮುಖ್ಯಮಂತ್ರಿಗಳಾದ ದಿವಂಗತ ಆರ್ ಗುಂಡೂರಾವ್ ಅವರ ಪುತ್ಥಳಿ ಅನಾವರಣಗೊಂಡು ಅವರ ಸ್ಮ ಸಾಧನೆಯನ್ನ ಸ್ಮರಿಸುವಂತಹ ಮತ್ತೆ ಅತ್ಯಂತ ಯುವ ಮುಖ್ಯಮಂತ್ರಿಗಳಾಗಿ, ಅತ್ಯಂತ ಉತ್ಸಾಹಿ ರಾಜಕಾರಣಿಯಾಗಿ ಅವರು ಮಾಡಿದಂತಹ ಕೆಲಸಗಳನ್ನ ಮುಂದಿನ ಯುವ ಪೀಳಿಗೆಗೆ ತಲುಪಿಸುವಂತಹ ಕೆಲಸವನ್ನ ಇವತ್ತು ಕರ್ನಾಟಕ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ನೆರವೇರಿಸ್ತಾ ಇದೆ.
ಡಾಕ್ಟರ್ ಸುಧಾಕರ್ ಅವರ, ವಿಧಾನಸಭೆಯಲ್ಲಿ ಮುಖ್ಯ ಸಚೇತಕರಾದಂಥ ಅಶೋಕ್ ಪಟ್ಟಣ್ ಅವರ, ಪರಿಷತ್ತಿನಲ್ಲಿ ಮುಖ್ಯ ಸಚೇತಕರಾದಂಥ ಸಲೀಂ ಅಹಮದ್ ಅವರ, ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾದಂಥ ಶ್ರೀ ಎಚ್ ಎಂ ರೇವಣ್ಣ ಅವರ, ಹಿರಿಯರಾದಂಥ ಪ್ರೇಮ್ ಕುಮಾರ್ ಅವರ, ಇಲ್ಲಿ ನೆರೆದಿರ್ತಕ್ಕಂಥ ಆತ್ಮೀಯ ಮಹನೀಯರೇ ಮತ್ತು ಮಹಿಳೆಯರೇ, ಗುಂಡೂರಾವರ ಅಭಿಮಾನಿಗಳೇ, ಮಾಧ್ಯಮದ ಸ್ನೇಹಿತರೇ, ಇವತ್ತು ಗುಂಡೂರಾಯರ ಪುತ್ಥಳಿಯನ್ನ ಲೋಕಾರ್ಪಣೆ ಮಾಡಿದ್ದೇನೆ. ಇದೇ ಸಂದರ್ಭದಲ್ಲಿ ಗುಂಡೂರಾಯರ ವೃತ್ತನೂ ಕೂಡ ಉದ್ಘಾಟನೆ ಮಾಡಿದ್ದೇವೆ. ಇದನ್ನು ಅತ್ಯಂತ ಸಂತೋಷದಿಂದ ನೆರವೇರಿಸಿದ್ದೇನೆ. ಈಗಾಗಲೇ ದಿನೇಶ್ ಗುಂಡೂರಾವ್ ಅವರು ಪ್ರಸ್ತಾಪ ಮಾಡಿದಂತೆ ಗುಂಡೂರಾವ್ ಅವರು ಚೀಫ್ ಮಿನಿಸ್ಟರ್ ಇರುವಾಗ ನಾನು ಜನತಾ ಪಾರ್ಟಿನಲ್ಲಿದ್ದೆ, ಜನತಾ ದಳದಲ್ಲಿದ್ದೆ. ಹಾಗಾಗಿ ಅವ್ರ ಸಂಪರ್ಕ ಕಡಿಮೆನೆ, ಸತ್ಯ ಹೇಳ್ಬೇಕಲ್ಲ, ಅವ್ರ ಸಂಪರ್ಕ ಕಡಿಮೆನೆ, ಸಂಬಂಧನೂ ಕಡಿಮೆನೆ. ಒಂದ್ಸಾರಿ ಅವರು ಲೋಕಸಭಾ ಸದಸ್ಯರಾಗಿದ್ದರು. ಆ ಲೋಕಸಭಾ ಸದಸ್ಯರಾಗಿದ್ದಾಗ ಅವ್ರು ನೋಡಕ್ ಹೋಗಿದ್ದೆ ನಾನು, ಹುಷಾರಿರ್ಲಿಲ್ಲ ಅವ್ರಿಗೆ. ಆಗ ನೋಡಕ್ ಹೋಗಿದ್ದೆ. ಆಗ್ಲೂ ಕೂಡ ನಾನು ವಿರೋಧ ಪಕ್ಷದಲ್ಲಿದ್ದೆ, ಆದ್ರೆ ಹುಷಾರಿಲ್ಲ ಅನ್ನೋ ಕಾರಣಕ್ಕೋಸ್ಕರ ನೋಡಕ್ ಹೋಗಿದ್ದೆ. ಆಮೇಲೆ ಆ, ಸ್ವಲ್ಪ ದಿನಗಳ ನಂತರ ಕಾಲವಾದರು ಅವರು, ಮತ್ತೆ ನೋಡಕ್ಕಾಗ್ಲಿಲ್ಲ. ಗುಂಡೂರಾಯರು ಎರಡ್ ಸಾವಿರದ ಎಂಬತ್ತರಿಂದ ಎಂಬತ್ಮೂರವರೆಗೆ ಮುಖ್ಯಮಂತ್ರಿ ಆಗಿದ್ರು ಈ ರಾಜ್ಯದ, ಅಲ್ಲ, ಸಾವಿರದ ಒಂಬೈನೂರ ಎಂಬತ್ತರಿಂದ ಎಂಬತ್ತ ಮೂರವರೆಗೆ ಮುಖ್ಯಮಂತ್ರಿ ಆಗಿದ್ರು. ಮೂರು ವರ್ಷಗಳ ಕಾಲ ಮುಖ್ಯಮಂತ್ರಿ ಆಗಿದ್ರು. ಅದಕ್ಕಿಂತ ಹಿಂದೆ ದೇವರಾಜ ಅರಸರವರು ಮುಖ್ಯಮಂತ್ರಿ ಆಗಿದ್ರು. ದೇವರಾಜ ಅರಸರವರು ಬೇರೆ ಪಕ್ಷ ಮಾಡಿದಾಗ ಇವರು ಕಾಂಗ್ರೆಸ್ನಲ್ಲೇ ಉಳಿದ್ರು. ಆಗ ಲೋಕಸಭಾ ಚುನಾವಣೆ ನಡೀತು. ಲೋಕಸಭಾ ಚುನಾವಣೆಯಲ್ಲಿ ಆಗ ಇಪ್ಪತ್ತೇಳು ಸ್ಥಾನಗಳಿದ್ದವು ಅಲ್ಲ, ಇಪ್ಪತ್ತೇಳು, ಆ ಇಪ್ಪತ್ತೇಳು ಪ್ಲಸ್ ಒಂದು ನಮ್ಮ ಇವ್ರು ಗೆದ್ದಿದ್ರು ಜನತಾ ಪಾರ್ಟಿ ಇದರಿಂದ. ಆ ಕೃಷ್ಣಯ್ಯರಲ್ಲೇ ಅವ್ರಿಗಿಂತ ಹಿಂದೆ ಇದ್ರಲ್ಲ, ಶ್ಯಾಮಣ್ಣ, ನೀನು ಈ ಜಯಸಿಂಹ ಸುಳ್ಳು ಹೇಳ್ತಾ ಇದೆಯಲ್ಲ ಯಾಕೆ? ಶ್ಯಾಮಣ್ಣ ಇದ್ರು, ಆದ್ರೆ ದೇವರಾಜ ಅರಸರವರು ಅವರ ಪಾರ್ಟಿ ಸಂಪೂರ್ಣ ಒಂದು ಸ್ಥಾನಗಳನ್ನು ಕೂಡ ಗೆಲ್ಲಿಲ್ಲ. ಆಗ್ಲೇ ಪ್ರಸನ್ನ ಕುಮಾರ್ ಗೆದ್ದಿದ್ದದು ಅಂತ ಅನ್ಸುತ್ತೆ ಅಲ್ಲ? ಆ, ಆಗ್ಲೇ ಗೆದ್ದಿದ್ದದು. ಪ್ರಸನ್ನ ಕುಮಾರ್ ಅವರು ನಾನು ಹಿಂದೆ ಮಿನಿಸ್ಟರ್ ಆಗಿರುವಾಗ ಒಮ್ಮೆ ಭೇಟಿಯಾಗಿದ್ರು. ಅದಾದ್ಮೇಲೆ ಬಹಳ ವರ್ಷಗಳ ನಂತರ ಈಗಲೇ ಭೇಟಿ ಆಗ್ತಾ ಇರೋದು. ಇವರು ಗುಂಡೂರಾಯರ ಬಹಳ ಸಮೀಪವರ್ತಿ, ಯಾವಾಗಲೂ ಗುಂಡೂರಾಯರ ಜೊತೆ ಇರ್ತಿದ್ರು. ನಮ್ಮ ಪ್ರೇಮ್ ಕುಮಾರ್ ಇದಾರಲ್ಲ, ನಾನು ಲೋಕಸಭಾ ಚುನಾವಣೆ ನಡೀತಾ ಇತ್ತು, ಇವರು ಶಾಸಕರ ಭವನದಲ್ಲಿ ಇದ್ರು. ಜ್ಞಾಪಕ ಇದೆಯಾ ಪ್ರೇಮ್ ಕುಮಾರ್? ಆ ಹಾ ನಾನು ಆ ಲೋಕಸಭಾ ಚುನಾವಣಾ ಸಂದರ್ಭದಲ್ಲಿ ಇವ್ರನ್ನ ಭೇಟಿ ಮಾಡಿದ್ದೆ. ಏನೇ ಹೆಂಗೆ ಏನಾಗುತ್ತೆ ಚುನಾವಣೆ ಅಂತ ಹೇಳಿ ಪ್ರೇಮ್ ಕುಮಾರ್ ಕೇಳಿದೆ. ನಾವು ಗೆಲ್ತೀವಿ ಸಾರ್ ಅಂತ ಪ್ರೇಮ್ ಕುಮಾರ್ ಹೇಳಿದ್ರು. ಆಮೇಲೆ ಆ ಗುಂಡೂರಾಯರ ಕಾಲದಲ್ಲಿ ಒಬ್ರು ಮುಸ್ಲಿಂ ಇದ್ರಲ್ಲ, ಯಾರು ಅವ್ರ ಹೆಸರು? ಹಾ, F M Khan. F M Khan ಹತ್ರ ಇವ್ರು ಹೇಳಿದ್ದು ಹೇಳ್ತಾ ಇದ್ದೀನಿ ನಾನು. ಯಾರೋ ಎಫ್ ಎಂ ಖಾನ್ ಹತ್ರ ದುಡ್ಡು ಕೇಳಕ್ ಬಂದಿದ್ರು ಕ್ಯಾಂಡಿಡೇಟು. ಸುಮ್ಮನೆ ಇಂದಿರಾ ಗಾಂಧಿ ಫೋಟೋ ತೋರ್ಸಾಗ ಗೆಲ್ತೀಯ ನೀನು, ದುಡ್ಡು ಯಾಕೆ ಕೊಡ್ಬೇಕು ನಿನಗೆ ಅಂತ ಹೇಳಿದ್ರು ಅಂತ ಹೇಳ್ತಾ ಇದ್ರು ಅಲ್ಲ ಪ್ರೇಮ್ ಕುಮಾರ್? ಜ್ಞಾಪಕ ಇದೆಯಾ? ಜ್ಞಾಪಕ ಇದೆ. ನಾನು ನಮ್ಮ ಜಿಲ್ಲೆಯವರೆಲ್ಲ ಇವರು ಹುಣಸೂರಿನವರು. ಸೊ ಹಂಗಾಗಿ ಪರಿಚಯ ಇದ್ದ ಮೇಲೆ ಹೋಗಿದ್ದೆ ನಾನು ಭೇಟಿ ಮಾಡೋಕ್ಕೆ ಇವರಿಗೆ ಎಲ್ ಎಚ್ ನಲ್ಲಿ. ನಾ ಇನ್ನೂ ಎಮ್ ಎಲ್ ಎ ಆಗಿರಲಿಲ್ಲ ಆಗ. ಆಗ ಹೋದಾಗ ಈ ಥರ ಹೇಳಿದ್ರು, ಗುಂಟು ಎಫ್ ಎಂ ಖಾನ್ ಅವರು ಸುಮ್ಮನೆ ಇಂದಿರಾ ಗಾಂಧಿ ಫೋಟೋ ತೋರಿಸ್ಕೊ ಬಂದ್ಬಿಡಿ, ಎಲ್ಲ ಕಡೆ ಗೆದ್ಬಿಡ್ತೀವಿ ನಾವು, ನೀವೇನು ದುಡ್ಡು ಗಿಡ್ಡು ಕಾಸು ಏನು ಖರ್ಚು ಮಾಡಬೇಡ ಅಂತ ಯಾರೋ ದುಡ್ಡು ಕೇಳಿದವ್ರಿಗೆ ಕ್ಯಾಂಡಿಡೇಟ್ಗೆ ಹೇಳಿದ್ರು ಅಂತೇಳಿ ಇವ್ರು ಹೇಳಿದ್ರು. ನಾನು ಆಗ ಅನ್ಕೊಂಡೆ, ಇಷ್ಟೊಂದು ಪಾಪ್ಯುಲರ್ ಈ ಅಮ್ಮ ಇಂದಿರಾ ಗಾಂಧಿಯವರು ಅಂತೇಳಿ ಅನ್ಕೊಂಡೆ ನಾನು. ಅದು ನಿಜವಾಗಿ ನೋಡಿದ್ರೆ ಗುಂಡೂರಾಯರು ಇಪ್ಪತ್ತೇಳು ಸ್ಥಾನಗಳನ್ನ ಗೆದ್ದುಬಿಟ್ಟಿದ್ರು ಅಂತ.
ಅಲ್ಲ, ಒಂದು ಸ್ಥಾನ ಬಿಟ್ಟು ಇಪ್ಪತ್ತೇಳು ಸ್ಥಾನಗಳು ಕೇಳಿದ್ರು. ಆ, ದೇವರಾಜ ಅರಸರವರ ಪಾರ್ಟಿ ಜೀರೋ, ಒಂದು ಸ್ಥಾನನೂ ಕೂಡ ಗೆಲ್ಲಿಲ್ಲ ಆಗ. ಸೊ ಆಗ ಗುಂಡೂರಾಯರು ಚೀಫ್ ಮಿನಿಸ್ಟರ್ ಆದರು. ಅದಾದ್ಮೇಲೆ ನಾವು ನಾನು ಆಗ ರೈತ ಸಂಘದಲ್ಲಿದ್ದೆ. ಒಂದ್ಸಾರಿ ನಾನು ಮೈಸೂರು ಜಿಲ್ಲಾ ರೈತ ಸಂಘದ ಜನರಲ್ ಸೆಕ್ರೆಟರಿ ಆಗಿದ್ದೆ. ಆಗ ನಾನು ಆ, ವರ್ಣನಾಲ ಚಳುವಳಿ ಮಾಡ್ತಾ ಇದ್ದೆ, ರಿಲೇ ಹಂಗರ್ ಸ್ಟ್ರೈಕ್. ನಾವು ಬೆಳಿಗ್ಗೆ ಎಲ್ಲ ತಿಂಡಿ ತಿನ್ನೋದು, ರಾತ್ ಬೆಳಿಗ್ಗೆ ಬೆಳಿಗ್ಗೆ ಆದ್ಮೇಲೆ ತಿಂಡಿ ಆದ್ಮೇಲೆ ರಾತ್ರಿ ನೆಕ್ಸ್ಟ್ ಡೇ ಬೆಳಿಗ್ಗೆವರೆಗೆ ಹಸ್ಕೊಂಡಿರೋದು, ಚಳುವಳಿ ಮಾಡ್ತಾ ಇದ್ದೋ. ಆಗ ಗುಂಡೂರಾಯರು ಒಂದು ಸಭೆ ಕರೆದ್ರು ರೈತ ಸಂಘದ್ದು. ಆಗ ನಂಜುಂಡಸ್ವಾಮಿ ಬಹಳ ಪವರ್ಫುಲ್ ಆಗಿದ್ರು, ಪ್ರೊಫೆಸರ್ ನಂಜುಂಡಸ್ವಾಮಿ ಪವರ್ಫುಲ್ ಆಗಿದ್ರು. ನಾನು ಮೈಸೂರು ಜಿಲ್ಲೆ ಜನರಲ್ ಸೆಕ್ರೆಟರಿ ಆಗಿದ್ದೆ, ರಂಗನಾಥ್ ಅಧ್ಯಕ್ಷರಾಗಿದ್ರು. ಆಗ ನನ್ನನ್ನು ಕರೆದಿದ್ರು ಗುಂಡೂರಾಯರು. ರೈತ ಸಂಘದ ವಿಧಾನಸೌಧ ಕಾನ್ಫರೆನ್ಸ್ ಹಾಲ್ ಇದೆಯಲ್ಲ, ಅಲ್ಲಿ ಮೀಟಿಂಗು. ನಂಜುಂಡಸ್ವಾಮಿ ಅವರು ಹೇಳಿದ್ರು, ಆಗ ಚೀಫ್ ಸೆಕ್ರೆಟರಿ ಯಾರೋ ಇದ್ರು ಅನ್ನೋ ಕಾಣಿಸುತ್ತೆ, ಮರ್ತ್ಬಿಟ್ಟಿದ್ದೀನಿ. ಅದು ನಂಜುಂಡಸ್ವಾಮಿ ನೋಡಿ, ನಂಜುಂಡಸ್ವಾಮಿ ಗು- ಗು- ಗುಂಡೂರಾಯರೇ, ಆ ಮೊದಲನೇ ಕೂಲಿ ಇದಾರಲ್ಲ ಅವ್ರು ಕಳಿಸ್ಬಿಡಿ ಅಂತಂತಂದ್ರು. ಗುಂಡೂರಾಯರ ಆಮೇಲೆ ಸಮಾಧಾನ ಹೇಳಿ ಉಳ್ಕೊಂಡ್ರು ಅಂತ ಇಟ್ಕೊಂಡ ನರಸಿಂಹರಾಯರು ಉಳಿದ್ರು ಅಲ್ಲಿ ಮೀಟಿಂಗ್ನಲ್ಲಿ. ಆ ಮೀಟಿಂಗ್ನಲ್ಲಿ ಅವ್ರು ಹೇಳಿದ್ದು ಅವತ್ತು ಆ, ಏನಂತ ಹೇಳಿದ್ರು ಅಂತಂದ್ರೆ, ನಿಮ್ಮ ಚೀಫ್ ಸೆಕ್ರೆಟರಿ ಇದಾರಲ್ಲ ಅವರು ಮೊದಲನೇ ಕೂಲಿ, ಅವರನ್ನ, ಇದು ನಾನು ಹೇಳುತ್ತಲ್ಲ, ನಂಜುಂಡಸ್ವಾಮಿ ಹೇಳಿದ್ದು, ಪ್ರೊಫೆಸರ್ ನಂಜುಂಡಸ್ವಾಮಿ ಹೇಳಿದ್ದು.